ಬರೇ ಕೃಷ್ಣ ಅಂತ ಕರೆಯುವುದಲ್ಲ, ಸದಾನಂದ ಅಂತ ಕರೀತಾರೆ. ಹೌದಾ? ಕಾರಣ ಏನು?
ಹ್ಞೂ
ಸದಾ ಕಾಲವು ಆನಂದದಿಂದ ಆನಂದದಿಂದ ಇರುವವನೇ ಮಾತ್ರ ಅಲ್ಲ, ನಗು ಮುಖದಲ್ಲೇ ಇರುವವ.
ಇದೇನಲ್ಲ ಇದು? ಹಾಂ, ಇದೇನಲ್ಲ ಇದೇನಲ್ಲ
ಕನ್ನಡಿ ನೋಡಿದ ನಿಮ್ಮ ಕೂಡ ಇದೇನಲ್ಲ ಅಂತ್ಯ. ಮತ್ತೆ ಯಾವಾಗಲೂ ಸದಾನಂದನಾದ ನೀನು ಇವತ್ತು ಅಲ್ಲಿ ಕೂತಾಗ ನಿನ್ನ ಮುಖ ಅನ್ನೋದು ಹೇಗಾಗಿದೆ ಬಲ್ಲೆಯ?
ಹೇಗೆ
ಕೆರೆಯಲ್ಲಿದ್ದಂತಹ ತಾವರೆಯನ್ನ ಬಿಸಿಲಿನ ಹೊತ್ತಿನಲ್ಲಿ ಬಂಡೆ ಮೇಲೆ ಎಸೆದಾಗ ಅದು ಹೇಗಾಗ್ತದೋ ಹಾಗಾಗಿದೆ ಕೃಷ್ಣ.
ಅಷ್ಟು ದೀರ್ಘ ಯಾಕೋ?
ಹ್ಮ್
ನಿನ್ನ ಮುಖ ನನ್ನ ಮುಖದಾಗೆ ಆಗಿದೆ ಅಂತ ಹೇಳಿದ್ರೆ ನಿನ್ನ ಹುಟ್ಟುದಿಲ್ವಾ?
ಅಂದ್ರೆ ನಾವು ಹೇಳಿದ್ ನಮಗೆ ತಿರುಗಿಸುವುದ ನೀನು?
ಬೇಗ ಮುಚ್ಚಬೇಕು.
ಇರ್ಲಿ ಬಿಡು, ನನಗೆ ಕನ್ನಡಿ ನೋಡ್ಬೇಕಾದ ಅಗತ್ಯ ಇಲ್ಲ ಅಂತೀನಿ. ನಿನ್ನ ಮುಖ ನೋಡಿದಾಗ ನನ್ನ ಮುಖ ಅಂತ ಆಯ್ತಲ್ಲ, ನನ್ನ ಮುಖ ನೋಡಿದಾಗ ನಿನಗೆ.
ಈ
ಹೋಗ್ಲಿ ಬಿಡು. ನಿಜವಾಗಿ ಹೇಳ್ತೇನೆ, ಏನೋ ನಿನಗೊಂದು ಆಪತ್ತು ಬಂದಿದೆ ಅಂತ ಗೊತ್ತಾಯ್ತು.
ಖಂಡಿತ ಆಪತ್ತು ಅದೇ ಜೈನ ಪ್ರಕರಣ.
ನಾನು ಇರುವಾಗ
ಅದೇ ನನ್ನ ತಲೆ ಬಿಸಿ ಆಗ್ತದೆ, ಆಗ್ತದಲ್ಲ.
ತಲೆ ಬಿಸಿ ಮಾಡ್ಕೊಳ್ಳಿಕ್ಕೆ ಇಲ್ಲ. ಏನಿದ್ರು ನಾನಿದ್ದೇನೆ, ಹೆದರಬೇಕಾದದಿಲ್ಲ, ಧೈರ್ಯವಾಗಿ ಹೇಳು.
ಹಾ, ಇಲ್ಲಿಯವರೆಗೆ ಗಯ ಎಲ್ಲಿದ್ದ ಅಂತ ಗೊತ್ತಿಲ್ಲದೆ ತಲೆ ಬಿಸಿ, ಈಗ ಎಲ್ಲಿದ್ದಾನೆ ಅಂತ ಗೊತ್ತಾಗಿ ಮತ್ತೆ ತಲೆ ಬಿಸಿ.
ಗೊತ್ತಾಯ್ತಾ?
ಗೊತ್ತಾಯ್ತು
ಅಂದ್ರೆ ಅವನನ್ನು ಕೊಲ್ಲುವುದು ಹೇಗೆ ಅಂತ ಆಲೋಚನೆ ಮಾಡಿದ.
ಅದಲ್ಲ, ಅವ ಅವನಷ್ಟಿಗೆ ಇದ್ರೆ ತಲೆ ಬಿಸಿ ಇರಲಿಲ್ಲ, ಯೋಚನೆ ಮಾಡುವ ಅಗತ್ಯಗಳು ಇಲ್ಲ.
ಮತ್ತೆ ಮತ್ತೆ
ಬೇರೊಬ್ಬರಲ್ಲಿ ಆಶ್ರಿತನಾಗಿದ್ದಾನೆ.
ಎಲ್ಲಿ ಅಂತ ಅದು?
ಕಾಮ್ಯಕವನದಲ್ಲಿ ನನ್ನ ಭಾವ ಅರ್ಜುನನು
ಬಡತಾಯಿ ಮಕ್ಕಳಿಗೆ ಬದುಕುವುದಕ್ಕೂ ಗೊತ್ತಿಲ್ಲ ಅನ್ನುವುದಕ್ಕೆ ಸಾಕ್ಷಿಯಾಗಿದೆ.
ಅಲ್ವಾ?
ಹೋಗಿ ಹೋಗಿ ಬೇರೆ ಎಲ್ಲಿಯಾದ್ರೂ ಸೇರ್ಕೊಳ್ಳುವುದು ಬಿಟ್ಟು ಸೇರ್ಕೊಂಡದಲ್ಲಿ
ನನ್ನ ಭಾವನ
ನಿನ್ನ ಭಾವನಲ್ಲಿ ಆತ ಸೇರ್ಕೊಂಡಿದ್ದಾನೆ ಅಂತಾದ್ರೆ, ನಿನ್ನ ವೈರಿ ಅಂತ ಅವನಿಗೆ ಗೊತ್ತಾಯ್ತು ಅಂತಾದ್ರೆ ಅವನೇ ಕರ್ಕೊಂಡು ಬರ್ತಾನೆ, ತಲೆ ಬಿಸಿ ಮಾಡ್ಬೇಡ.
ಪ್ರಸಂಗ ಮುಗಿಸಿದ್ ನೀನಲ್ಲ, ನಾನು.
ಹಾ,
ಹೊಟ್ಟೆಯ ಅವನು ಬಿಟ್ಟುಕೊಡುವುದಿಲ್ಲಂತೆ. ಎಂಟು ದಿನಗಳವರೆಗೆ ನಿನ್ನ ಪ್ರಾಣಕ್ಕೆ ಹೊಣೆ ನಾನೇ ಅಂತ ಪ್ರತಿಜ್ಞೆ ಮಾಡಿ ಅವನನ್ನು ಆಶ್ರಯದಲ್ಲಿ ಇಟ್ಬಿಡ್ತಾರೆ.
ಆದ್ರೂ ನೀನು ಒಂದು ಕೆಲಸ ಮಾಡಬೇಕಿತ್ತು.
ಏನು ಏನು
ನಿಜವಾಗಿ ನಿಮಗೆಲ್ಲ ಯಾವಾಗ ಬುದ್ಧಿ ಬರ್ತದೋ ನಂಗೆ ಗೊತ್ತಾಗೋದಿಲ್ಲ.
ಹಾ, ಕಾದು ನೋಡು,
ಕಾಯ್ಲಿಕ್ಕೆ ಅಷ್ಟು ದಿವಸ ಉಳಿಬೇಕಲ್ಲ ನಾವು.
ಯಾರೆನ್ನುವುದು ಪ್ರಶ್ನೆ.
ಒಳ್ಳೇದಾಯ್ತು. ಹೌದಾ? ಆ ದಿವಸ ಗಯಗಂಧರ್ವನನ್ನು ಅವನಿಂದ ನಿನಗೆ ತೊಂದರೆ ಆಯಿತು ಅಂತ ಗೊತ್ತಾದ ತಕ್ಷಣ ಆಯಿತು ಅಂತ ಗೊತ್ತಾದ ತಕ್ಷಣ ನೀನು ಶಪಥ ಮಾಡುವ ಮುನ್ನ ನನ್ನನ್ನು ಕರೆಯಬಾರದಿತ್ತ ನಿಮಗೆ.
ಅರ್ಘ್ಯಭಂಗವಾಯಿತು. ಹಾ ಹಾ, ಕರೆದು ಹಾ
ಕರೆದದ್ದೇ ಆಗಿದ್ರೆ ಏನ್ ಮಾಡಲಿ ಅಂತ ಕೇಳಿದ್ರು ನಾನು ಹೇಳ್ತಿದ್ದೆ, ಎಂಟೇ ದಿವಸದೊಳಗೆ ಅವನನ್ನು ಕೊಲ್ತೇನೆ ಅಂತ ಶಪಥ ಮಾಡಬೇಡ, ಸಿಕ್ಕಿದಾಗ ಕೊಡ್ ಕೊಲ್ತೇನೆ ಅಂತ ಹೇಳಿದ್ರೆ ಇಷ್ಟೆಲ್ಲ ತಲೆ ಬಿಸಿ ಇದ್ದಿದ್ದ ಕೃಷ್ಣ.
ಹಾ, ಮಾಡಬೇಡ. ಜೀವನ ಪೂರ್ತಿ ಸಿಕ್ಕಿದ್ರೆ ಅಂತ ಮಾಡೋದು ನಾನು.
ತೊಂದರೆ ಇಲ್ಲ, ಶಪಥ ಹಾಗೆ ಉಳಿತದಲ್ಲ.
ನೀನು ಹಾ ಹಾ
ಹೋಗ್ಲಿ ಬಿಡು, ಒಂದು ಕೆಲಸ ಮಾಡು. ಅರ್ಜುನ ಅಭಯ ಕೊಟ್ಟು ಇಟ್ಟುಕೊಂಡಿದ್ದಾನೆ ಅಂತಾದ್ರೆ ಬಹುತೇಕ ಅವನಿಗೆ ಗೊತ್ತಿರ್ಲಿಕ್ಕಿಲ್ಲ.
ಆದ್ರೆ ಹಾ
ನೀನ್ ಯಾರನ್ನಾದ್ರೂ ಒಂದು ಕಳುಹಿಕೊಟ್ಟು ನನ್ನ ವೈರಿ ಅಂತ ಹೇಳು.
ಕಳಿಸಿ ಕಳಿಸಿದ್ನ ಅರ್ಜುನನಿಗೆ ಹೆಂಡತಿ ನನ್ನ ತಂಗಿ ಸುಭದ್ರೆಯನ್ನ ಕಳಿಸಿದೆ.
ಯಾರನ್ನ? ಏನಾಯ್ತು?
ಸುಮ್ಮನೆ ಬಿಟ್ಟುಕೊಡುವುದಿಲ್ಲ ಅಂತ
ನಿನ್ನಲ್ಲಿ ಎಷ್ಟು ಬಾರಿ ಹೇಳಿದೆ ನಾನು, ರಾಜಕೀಯಕ್ಕೆ ಮತ್ತು ರಂಗಕ್ಕೆ ಹೆಣ್ಣು ಮಕ್ಕಳನ್ನು ತರಬೇಡ ಕೃಷ್ಣ ಅಂತ ಬರ್ಕೊಂಡೆ.
ಎಂತದ? ಹಾ ಹೋ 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 ಇಲ್ಲ,
ಆದರೂ ನೀನು ಕೇಳಲಿಲ್ಲ. ಅಲ್ಲಿವರೆಗೆ ಹೋದರೆ ಸುಭದ್ರೆ ಏನ್ ಮಾಡೋರು?
ಹಿಂತಿರುಗಿ ಬಂದ. ಹೌದು,
ಅವ ಕರುಣಾಳುವೂ ಅಲ್ಲ, ನಿನ್ನ ತಂಗಿ ಜಯಲಲಿತಳೂ ಅಲ್ಲ.
ಎಂತ ಒಂದು ಅರ್ಥ ಆಗುದಿಲ್ಲ.
ಕರುಣಾಳು ಹೌದಾ ಅಂತ ಆದ್ರೆ ಬಿಟ್ಟುಕೊಡ್ಬೇಕಾಗಿತ್ತು.
ಇಲ್ಲ, ಅದಿಲ್ಲ,
ನಿನ್ನ ತಂಗಿ ಅಲ್ಲಿಗೆ ಜಯಲಲಿತರಾಗಿ ಬರ್ತಿದ್ಲು, ಈಗಾಗಲಿಲ್ಲ.
ಎರಡೂ ಆಗುದು.
ಹೋಗಬೇಡ. ಈಗ ನನ್ನ ಕರೆಯಲ್ಲ ಯಾಕೆ
ಹಾ, ನೀನೊಂದು ಪ್ರಯತ್ನ ಯಾಕೆ ಮಾಡಬಾರ್ದು?
ಅಂದ್ರೆ ಹ್ಮ್
ರಾಯಭಾರಿಯಾಗಿ ಒಂದೇ ಪ್ರಯತ್ನದಲ್ಲಿ ನಾವು ಕೈ ಬಿಡಬಾರ್ದು ಅಲ್ವಾ?
ಹೌದು ಹೌದು ಹಾ ಹೇಳು.
ಲೇಖನ ಅದ ಅದರಲ್ಲಿ ಏನುಂಟು ಬೇಡ, ಇದು ಯಾಕೆ ನಿನಗೂ ಬೇಡ.
ಹಾ ಹೌದು.
ನೀ ನನ್ನಿಂದ ಕಳುಹಿಸಲ್ಪಟ್ಟವ ನೀನು ಎನ್ನುವುದು ಆ ಬಡಬಾಯಿಗಳಿಗೆ ಅರ್ಥ ಆಗ್ಬೇಕಲ್ಲ.
ಓ, ಹಾಗಾಗಿ ನನಗಿದು ಬೇಕು ಅಂತಿಲ್ಲ, ಆದರೂ ನಿನ್ನಿಂದ ಕಳುಹಿಸಲ್ಪಟ್ಟವ ಎನ್ನುವ ಕಾರಣದಿಂದ ಇದು ಇದನ್ನು ಕೊಂಡೋಗಿ
ಅದ್ವೈತದಲ್ಲಿ ಇದನ್ನು ಹೇಳಿದ್ರೆ ಹಾ, ಮತ್ತು ನೀನು ಹಿಂದೆ ನೋಡುವ ಅಗತ್ಯಗಳಿಲ್ಲ.
ಕೊಡಬೇಕು ಅಷ್ಟೇ.
ನನಗೆ ಜಯ ಬೇಕು ಬೇಕು.
ಅಲ್ಲ, ಅದಲ್ಲ, ಈಗ ನಾನು ಹಿಡ್ಕೊಂಡು ಹೋಗ್ತೇನೆ.
ಹಾ ಹಾ
ನೀ ಹೇಳಿದ್ದಕ್ಕೆಲ್ಲ ಅಂತ ಹೇಳುವುದಿಲ್ಲ.
ಆಯ್ತು.
ನಾವು ಹಿಂದಕ್ಕೆ ಅಲ್ಲಿ ಹೋಗಿ ಅವ ಅಕಸ್ಮಾತ್ ಬಿಟ್ಟು ಬಿಟ್ಟು ಕೊಡದೇ ಇದ್ರೆ
ಹಾ, ಕೊಡುವುದಿಲ್ಲ ಎನ್ನುವುದಕ್ಕೆ ಸುಭದ್ರೆ ಪ್ರಕರಣ ಗೊತ್ತಾಗ್ತದೆ.
ಮತ್ತೆ ಬಂದು ಏನ್ ಮಾಡುದು ಕೃಷ್ಣ ಅಂತ ಕೇಳುವ ನಾನಲ್ಲ.
ಕೇಳುವ ಸ್ಥಿತಿ ತರಬಾರ್ದು ನೀನು.
ನಮ್ಮ ನಾವು ಹೋಯ್ತಾ ಮಾತಿಗೆ ಮಾತು, ಪೆಟ್ಟಿಗೆ ಪೆಟ್ಟು.
ಮುಗೀತು.
ಅಕಸ್ಮಾತ್ ಕೊಡದಿದ್ರೆ ನಾನು ಬಿಟ್ಟರೆ ಏನು ಅವನಿಗೆ?
ನಾನೀಗ ನಿನ್ನನ್ನು ಕಳಿಸುವುದೇ ಅದಕ್ಕೆ ನಾಲ್ಕು ಬಿಟ್ಟು ವಿನಃ ಬುದ್ಧಿ ಬರುವುದಿಲ್ಲ ಅಂತ ಗೊತ್ತಾಗಿ ಕಳಿಸುದು.
ಹ. ಎಷ್ಟೋ ಸಮಯದಿಂದ ಒಡನಾಡಿಗಳಲ್ಲವೇ, ನಾ ಹೋದ ಮೇಲೆ ನಾಲ್ಕು ಬೀಳ್ತದೆ ಇರುವುದು.
ಅಲ್ವೇ? ಬೀಳ್ಬೇಕು,
ಯಾವುದೇ ಕಾರಣದಿಂದ ಆಲೋಚನೆ ಮಾಡಬೇಡ.
ಮರಿಬೇಡ. ನಾಲ್ಕು ನಾಲ್ಕು
ನಾನು ನಾನು ಹೋದ ಮೇಲೆ ನಾಲ್ಕು ಬಿತ್ತು ಅಂತಲೇ ಲೆಕ್ಕಾಚಾರ.
ಕಡಿಮೆ ಆಗಬಾರ್ದು.
ಯಾವುದೇ ಕಾರಣದಿಂದ ಕಡಿಮೆ ಮಾಡುವವನೇ ಅಲ್ಲ.
ಆ ಬುದ್ಧಿ
ನೀನು ಮಾತ್ರ ಯಾವುದೇ ಕಾರಣದಿಂದ ನಿದ್ರೆ ಮತ್ತು ಆಹಾರ ಬಿಡಬಾರದು.
ಎರಡೂ ಬರುವುದಿಲ್ಲ, ಹೊಟ್ಟೆ ಸೇರುವುದಿಲ್ಲ, ನಿದ್ದೆ ಬರುವುದಿಲ್ಲ.
ಒಂದು ಕೆಲಸ ಮಾಡು, ಲಘು ಫಲಾಹಾರ ಮಾಡು, ಹೊಟ್ಟೆ ತುಂಬ.
ಅದೆಲ್ಲ ಹೊಟ್ಟೆ ತುಂಬ ತಿಂತಿಲ್ಲ ಅಂತ ಆಗುದಿಲ್ಲ.
ಅಂದ್ರೆ ಲಘು ಫಲಾಹಾರ ಅಂತೇಳಿ ಚೂರು ಚೂರೇ ತಿಂದ್ರೆ ಸರಿ. ಅಷ್ಟೇ. ನಿದ್ದೆ ಮಾಡು, ನಿದ್ದೆ ಮಾಡುವ ಹೊತ್ತಿ ಏನ್ ಹೇಳು?
ಮತ್ತೆ ನನ್ನಿಂದ ಹೀಗಾಗ್ತಾ
ಎಲ್ಲ ನನ್ನ ಪರಿಸ್ಥಿತಿ ನಂಗೆ ಗೊತ್ತು, ನೀವು ಅದನ್ನೆಲ್ಲ ಹೇಳ್ಬೇಡ.
ಬೇಗ ಹೋಗಿ.
ಹಾ, ಹೋಗಿ.